ಸ್ನೇಹಿತರೆ ನಮಸ್ಕಾರ. ಕಾರ್ಕಳ ಸಮೀಪದ ಬಜಗೋಳಿಯ ಸುಮ್ಮ ಬಂಡಸಾಲೆ ಎಂಬ ಗ್ರಾಮದ ಯುವಕ viranjay hegdeಯವರ ಶ್ವಾನ ಪ್ರೀತಿ ಬೆರಗು ಹುಟ್ಟಿಸುವಂಥದ್ದು. ಸ್ನೇಹಿತರ ಬಳಗದಲ್ಲಿ ವೀರು ಎಂದೇ ಜನಪ್ರಿಯರಾಗಿರುವ ಇವರು ಕಳೆದ 16 ವರ್ಷಗಳಿಂದ ಅನಾಥ, ರೋಗಗ್ರಸ್ತ, ಅಪಘಾತದಲ್ಲಿ ಗಾಯಗೊಂಡ ಹಾಗೂ ಉಗ್ರರೂಪಿ ಶ್ವಾನಗಳ ಆರೈಕೆಯಲ್ಲಿ ತೊಡಗಿದ್ದಾರೆ. Ahimsa animal care trust ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಯಾರಿಗೂ ಬೇಡವಾದ ಶ್ವಾನಗಳ ಸೇವೆ ಮಾಡುವ ಇವರ ಪರಿ ಬೆರಗು ಹುಟ್ಟಿಸುತ್ತದೆ. ಕಳೆದ ಕೆಲವು ವರ್ಷಗಳಿಂದ ಇದೇ ಬ್ಯಾನರ್ನ ಅಡಿಯಲ್ಲಿ ಅನಾಥ, ಅಪಘಾತದಲ್ಲಿ ಗಾಯಗೊಂಡ ಹಾಗೂ ನಿಷ್ಪ್ರಯೋಜಕವೆಂದು ಕಸಾಯಿಖಾನೆಗೆ ಹೋಗುವ ಗೋವುಗಳ ರಕ್ಷಣೆಗೆ ಗೋಶಾಲೆಯನ್ನು ತೆರೆದಿದ್ದಾರೆ. ಪ್ರಸ್ತುತ ಬರೋಬ್ಬರಿ 280ಕ್ಕೂ ಅಧಿಕ ಶ್ವಾನಗಳು ಹಾಗೂ 50ಕ್ಕೂ ಅಧಿಕ ಗೋವುಗಳು ವೀರು ಅವರ ahimsa ಅನಿಮಲ್ ಕೇರ್ ಟ್ರಸ್ಟ್ನ ವಠಾರದಲ್ಲಿ ಆಶ್ರಯ ಪಡೆದಿವೆ. ಸ್ವತಃ ಬ್ಯಾಡ್ಮಿಂಟನ್ ಆಟಗಾರರಾದ ಇವರು ತಮ್ಮ ಮನೆಯಂಗಳದಲ್ಲೇ ಸುಸಜ್ಜಿತ ಇಂಡೋರ್ ಬ್ಯಾಡ್ಮಿಂಟನ್ ಕೋರ್ಟ್ ಒಂದನ್ನು ನಿರ್ಮಿಸಿದ್ದು, ಗ್ರಾಮೀಣ ಬ್ಯಾಡ್ಮಿಂಟನ್ ಪ್ರತಿಭೆಗಳಿಗೆ ನಗರವಾಸಿಗಳಿಗೂ ಕಷ್ಟ ಲಭ್ಯವಾಗಿರುವ ಅತ್ಯುತ್ತಮ ಕ್ರೀಡಾ ಸೌಕರ್ಯವೊಂದನ್ನು ಒದಗಿಸಿದ್ದಾರೆ. Wide Angle ನ ಡಿಫರೆಂಟ್ ಆದ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ಶ್ರೀ viranjay hegde ಇವರೇ ನೋಡಿ, ಒಂದು ಉತ್ತಮವಾದ ಕೆಲಸ ಮಾಡ್ತಾ ಇದ್ದೀರಿ. ಎಷ್ಟು ನಾಯಿಗಳಿವೆ, ಎಷ್ಟು ಹಸುಗಳಿವೆ?
ಈಗ ಸದ್ಯಕ್ಕೆ ಒಂದು 280 ನಾಯಿ ಇರ್ಬೋದು.
ಹ್ಮ್
ಅಂದ್ರೆ ನಾವು ಪ್ರತಿ ವಾರ ಅಡಾಪ್ಷನ್ ಕ್ಯಾಂಪ್ ಮಾಡ್ತೇವೆ. ಅಂದ್ರೆ ಯಾರಿಗೆ ನಾಯಿ ಬೇಕು ಅದು ಇಲ್ಲಿಂದ ಧರ್ಮಾರ್ಥವಾಗಿ ಅಂದ್ರೆ ಫ್ರೀಯಾಗಿ ನಾವು ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸಿ ಕೊಡುದು.
ಹ್ಮ್
ಯಾರಿಗಾದ್ರೂ ಬೇಕಾದ್ರೆ ಫ್ರೀಯಾಗಿ ನಾವು ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತೆ ಹಸುಗಳೊಂದು 52 ಈಗ ಉಂಟು ಆಕ್ಸಿಡೆಂಟ್ ಇದ್ದು. ಮತ್ತೆ ಕೆಚ್ಚಲುಬಾವುದು ಒಂದು 10-12 ಉಂಟು.
ಹ್ಮ್ ಹ್ಮ್
ಹೆಚ್ಚಾಗಿ ನಾವು ಫಸ್ಟ್ ಪ್ರಿಪರೇಷನ್ ಕೊಡುವುದಂದ್ರೆ ಆಕ್ಸಿಡೆಂಟ್ ಆದ ದನಗಳಿಗೆ ನಾವಿಲ್ಲಿ ಪಾಲನೆ ಪೋಷಣೆ ಮಾಡ್ತಾ ಬಂದಿದ್ದೇವೆ.
ಹ್ಮ್ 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 ಹ್ಮ್
ಶ್ವಾನಗಳಿದ್ದು 16 ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಅಂದ್ರೆ ಶ್ವಾನಗಳಿಗೆ ಯಾವುದೇ ಸರ್ಕಾರದಿಂದ ಯಾವುದು ಫಂಡ್ ಇಂಥದ್ದು ಏನು ಬರುವುದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾನು ಗೋಶಾಲೆ ಸ್ವಲ್ಪ ಮಾಡಿ ಅದರದ್ದು ಏನಾದರೂ ಬರ್ಬೋದಂತ ನಾನು ಒಂದು ಭಾವನೆ ಇತ್ತು.
ಹ್ಮ್
ಈಗ ಅಂದ್ರೆ ಅದು 100 ದಾಟಬೇಕಂತೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಸರ್ಕಾರದಿಂದ ಏನಾದರೂ ಅನುದಾನ ಬರಬೇಕಂದ್ರೆ.
ಹ್ಮ್ ಹ್ಮ್
ಹಾಗೆ ಈಗ ನಾವು ಶ್ವಾನಗಳಿಗೆ ಇದು ಹಸುಗಳಿಗೆ ಅದರೊಟ್ಟಿಗೆ ಮಾಡಿದ್ದೇವೆ, ಒಂದು ಅನಿಮಲ್ ಕೇರ್ ಟ್ರಸ್ಟ್ ಮುಖಾಂತರ.
ಹ್ಮ್ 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 ನಿಮ್ಮ ಟ್ರಸ್ಟ್ನ ಹೆಸರೇನು?
Ahimsa animal care trust ಅಂತ.
ಸುಮಾರು ಎಷ್ಟು ವರ್ಷದ ಹಿಂದೆ ನಿಮ್ಮ ಈ ಒಂದು ಆಸಕ್ತಿ ಶುರುವಾಯಿತು?
ನಾನು ಚಿಕ್ಕದಿರುವಾಗಲೇ ಸ್ವಲ್ಪ ಪ್ರಾಣಿಗಳ ಮೇಲೆ ನನಗೆ ತುಂಬಾ ಎಂತ ಪ್ರೀತಿ.
ಹ್ಮ್
ನಾನಂದ್ರೆ ಒಂದು ಸ್ವಲ್ಪ ಒಂದೊಂದು ಒಂದು ಏಮ್ ಇತ್ತು, ಏನಾದ್ರು ಪ್ರಾಣಿಗಳಿಗೆ ಮಾಡ್ಬೇಕು, ಏನಾದ್ರು ಆಸ್ಪತ್ರೆ ಮಾಡ್ಬೇಕು, ಈಗ ಈ ತರ ಇತ್ತು.
ಹ್ಮ್ ಹ್ಮ್
ಆದ್ರೆ ಇದು ಅಂದ್ರೆ ಫಸ್ಟಿಗೆ ಸ್ವಲ್ಪ ಸ್ವಲ್ಪ ನಾಯಿ ಎಲ್ಲ ಜಾಸ್ತಿ ಆಗುದು. ಈಗ ನಾನು ಅನಿವಾರ್ಯವಾಗಿ ಶೆಲ್ಟರ್ ಮಾಡ್ಬೇಕಾಯ್ತು. ಹಾಗೆ ಈಗ ಗೋಗಳಿಗೆ ಗೋಶಾಲೆ ಸಹ ಮಾಡಿದ್ದೇನೆ. ಇದು ಗೋ ಸಂರಕ್ಷಣೆ ಕಟ್ಟಡ ಮಾಡಿದ್ದೇನೆ. ಗೋಶಾಲೆಯಲ್ಲಿ ನಾವಲ್ಲಿ ಹಾಲು ಕರೆಯುವುದಿಲ್ಲ. ಯಾವುದಾದ್ರೂ ಆಕ್ಸಿಡೆಂಟ್ ಇದ್ದು ಇಲ್ಲದ್ರೆ ಹುಷಾರಿಲ್ಲದ್ದು ಅನಾಥವಾದ ದನಗಳಿಗೆ ನಾವು ಆಶ್ರಯ ನೀಡ್ತಾ ಬಂದಿದ್ದೇವೆ.
ಇವೆಲ್ಲ ಎಲ್ಲಿಂದ ನೀವು ನಿಮಗೆ ಬರ್ತದೆ ಇಲ್ಲಿಗೆ?
ಕೆಲವು ಆಕ್ಸಿಡೆಂಟ್ ಆದ್ರೆ ಇಲ್ಲಿ ತಗೊಂಡು ಬರ್ತಾರೆ, ಇಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮಾಡಿ ಮತ್ತೆ ಸರಿಯಾದ್ರೆ ಇಲ್ಲಿ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತೆ ಹೆಚ್ಚಿನದು ಆಕ್ಸಿಡೆಂಟ್ ಆದದ್ದೇ, ಸೊಂಟಕ್ಕೆ ಪೆಟ್ಟಾದದ್ದು, ಕೈ ಕಾಲೆಲ್ಲ ಮುರಿದದ್ದು.
ಓಕೆ. ಹ್ಮ್ ಹ್ಮ್
ಮತ್ತೆ ಕೆಲವು ಕೈ ಕಾಲು ರಾಡ್ ಹಾಕ್ತೇವೆ. ಅದು ರಾಡ್ ಹಾಕಿ ಇದಾಗಿದ್ರೆ ಪುನಃ ನಾವು ಇದನ್ನು ಮಾಡ್ತೇವೆ. ಎಂತ
ಅಂದ್ರೆ ಓನರ್ಸ್ ನಿಮ್ಮಲ್ಲಿ ಬಿಟ್ಟು ಹೋಗ್ತಾರಾ ಈ ಆಕ್ಸಿಡೆಂಟ್ ಆದ್ರೆ ಎಲ್ಲ?
ಅಲ್ಲ, ಇಲ್ಲ, ಓನರ್ಸ್ ಬರುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಕ್ಸಿಡೆಂಟ್ ಆದ್ರೆ ಯಾರು ಬರುದಿಲ್ಲ. ನಾವು ಮಾರ್ಗದಿಂದ ಯಾರಾದ್ರೂ ಸಹಾಯ ಮಾಡಿ ಎಲ್ಲ ತಗೊಂಡು ಬಂದು
ಓ ಹಾ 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 ಅನಾಥವಾಗಿರ್ತವೆ ಇವುಗಳು. ಹಾ ಹಾ
ಇದು ಮಾಡಿದ್ದು, ಆಕ್ಸಿಡೆಂಟ್ ಆದಕ್ಕೆ ಅಂತ ಮಾಡಿದ್ದು.
ಓಕೆ ಓಕೆ.
ಈಗ ಸುಮಾರು ಒಂದು 52. ಮತ್ತೆ ಕೆಲವು ಹೋರಿಗಳು ಸಾಕ್ಲಿಕ್ಕೆ ಆಗದವರು, ಪ್ರಾಯದವರೆಲ್ಲ ಕೊಟ್ರೆ ನಾವು ಅದನ್ನು ಇತಿಮಿತಿಯೊಳಗೆ ನಮ್ದು ಎಷ್ಟು ಇದೆ ಸಾಕ್ತಾ ಇದ್ದೇವೆ.
ಓ ಹ್ಮ್ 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 ಕಸಾಯಿಖಾನೆಗೆ ಹೋಗುವಂಥದ್ದೆಲ್ಲ ನೀವು ಇಲ್ಲಿ ಬರಮಾಡ್ಕೊಂಡಿರೋದಿದೆಯಾ?
ಹೌದೌದು, ಅಂತದ್ದು. ಹೌದು ಹೌದು ಹೌದು. ಒಂದು 7-8 ಉಂಟು.
ಹಾ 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 ಓಹೋ.
ಇದೆಲ್ಲ ಉಂಟಲ್ಲಿ ದೊಡ್ಡ
ನೀವು ಈ ಥರದ ಹೋರಿಗಳನ್ನು ಬ್ರೀಡಿಂಗಿಗೆ ಏನಾದ್ರು ಬಳಸ್ತೀರಾ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಏನಿಲ್ಲ, ಇದು ಪ್ಯೂರ್ಲಿ ಇದು ಚಾರಿಟಿ ಅಲ್ಲ ಉದ್ದೇಶ.
ಇದು ಚಾರಿಟಿ ಉದ್ದೇಶ ಇದೆಂತಿಲ್ಲ.
ಹಾಂ ಹಾಂ ಓಕೆ.
ಇದು ಸಹ ನೋಡಿ, ದನಕ್ಕೆ ಕಾಲು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಮೊನ್ನೆ ಅಷ್ಟೇ ಕರು ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಮೊನ್ನೆ ಅಷ್ಟೇ ಕರು ಹಾಕಿದ್ದು.
ಹೌದು.
<laughs> ಬಹಳ ಮುದ್ದಾಗಿದೆ ಕರು. ಇದಕ್ಕೆ ಬೇಕಾದಂಥ ಹಣಕಾಸಿನ ವ್ಯವಸ್ಥೆಯನ್ನು ಹೇಗೆ ನೀವು ನಿಭಾಯಿಸ್ತೀರಿ?
ಅದೇ ಈಗ ಸ್ವಲ್ಪ ಕಷ್ಟ ಆಗಿದೆ.
ಹ್ಞೂ ಹ್ಞೂ
ಅಂದರೆ ಫಸ್ಟಿಗೆ ಸ್ವಲ್ಪ ಕಡಿಮೆ ಇದರಲ್ಲಿ ಪ್ರಮಾಣದಲ್ಲಿ ಇತ್ತು ನಾಯಿಗಳು, ಬೆಕ್ಕುಗಳು, ಮತ್ತು ದನಗಳು ಸಹ ಕಡಿಮೆ ಪ್ರಮಾಣದಲ್ಲಿ.
ಹ್ಞೂ
ಈಗ ಅಂದರೆ ನಮಗೆ ಇನ್ಕಮ್ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ಅಂದರೆ ನಾವು ಬ್ಯಾಡ್ಮಿಂಟನ್ ಸ್ಟೇಡಿಯಮ್ಮಲ್ಲಿ ಎಲ್ಲ ಕೋಚಿಂಗಿಗೆಲ್ಲ ಮಕ್ಕಳು ಬರ್ತಾರೆ, ಅದರದ್ದೆಲ್ಲ ಇನ್ಕಮ್ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೋವಿಡ್ ಆಗಿ ಅದೆಲ್ಲ ನಿಂತಿತು.
ಹ್ಞೂ
ಅಂದರೆ ನಮ್ಮದೆಲ್ಲ ಈ ಕೋಚಿಂಗ್ ಎಲ್ಲ ವ್ಯವಹಾರಗಳು ನಿಂತಿತ್ತು.
ಹ್ಞೂ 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 ಹ್ಞೂ.
ಹಾಗೆ ಸ್ವಲ್ಪ ಲಾಸ್ ಆಗ್ತಾ ಸ್ವಲ್ಪ ಕಷ್ಟದಲ್ಲಿ ಈಗ ಇದ್ದೇವೆ ಅಷ್ಟೇ.
ಓಕೆ. ಬೇಸಿಕಲಿ ನೀವು ಏನು ಅಂದರೆ ನಿಮ್ಮ ವೃತ್ತಿ ಏನು? ಹ್ಞೂ.
ತೋಟ, ಕೃಷಿ ಎಲ್ಲ ನೋಡ್ಕೊಳ್ತೇನೆ.
ಓಕೆ. ಈ ಶೆಲ್ಟರ್ ಇರುವುದೆಲ್ಲದು ನಿಮ್ಮದೇ ಓನ್ ಇದಲ್ವಾ, ಲ್ಯಾಂಡ್?
ಹೌದು ಹೌದು ಹೌದು, own land, own land.
Okay.
Ahimsa animal care trust ಅಂತ ಅದರ ಇದು ಹೆಸರಲ್ಲಿ ನೋಂದಾಯಿಸಿದ್ದೇನೆ ಎಲ್ಲ ನನ್ನ ಲ್ಯಾಂಡನ್ನು.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇದೆಲ್ಲ ಆಕ್ಸಿಡೆಂಟ್ ಆದದ್ದು ನಾಯಿಗಳು, ಮತ್ತು ಮಾರ್ಗದಲ್ಲಿ ಬಿಟ್ಟದ್ದು ನಾಯಿಗಳು, ಅಂದರೆ ಹುಷಾರಿಲ್ಲದ್ದು, ಕೆಲವು ಕ್ಯಾನ್ಸರ್ ಉಂಟು, ಕೆಲವು ಸ್ಕಿನ್ ಪ್ರಾಬ್ಲಮ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ನಾವು ತಂದು ಆರೈಕೆ ಮಾಡಿ ಕೆಲವು ಒಳ್ಳೆ ಒಳ್ಳೆ ಇದಾದರೆ ನಾವು ಯಾರಿಗಾದರೂ ಅಡಾಪ್ಷನ್ ಕೊಡ್ತೇವೆ.
ಹ್ಞೂ
ಯಾರಿಗಾದರೂ ಮನೆಗೆ ಬೇಕಾದರೆ ನಾವು ಫ್ರೀಯಾಗಿ ಇಲ್ಲಿ ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ. ಅನೇಕ ನಾಯಿಗಳನ್ನು ನಾನು ನೋಡಿದೆ, ರೋಗಗ್ರಸ್ತ ಇದ್ದಾವೆ, ಬೇರೆ ಬೇರೆ ರೀತಿಯ ರೋಗಗಳಿದೆ.
ಹೌದು ಹೌದು.
ಹೇಗೆ ನಿಭಾಯಿಸ್ತೀರಿ ಇದನ್ನು?
ಅದೇ ಈಗ ಅಂದರೆ ನಮಗೆ ಅಭ್ಯಾಸ ಆಗಿದೆ.
ಹ್ಞೂ
ಅಂದರೆ ಡಾಕ್ಟ್ರನವರು ಬೇಕಾದರೆ ನಾವು ಅದು ಅಲ್ಲಿಗೆ ಸರ್ಜರಿ ಇದ್ದರೆ ಮಾತ್ರ ನಾವು ಕರೆಸ್ತೇವೆ, ಇಲ್ಲದಿದ್ದರೆ ನಾವೇ ಅದರದ್ದು ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿದ್ದೇವೆ.
ಹ್ಞೂ ಹ್ಞೂ
ಅದಕ್ಕೆ ಯಾವುದು ಮಿನಿಮಮ್ ಎಂಥ ಜ್ವರ ಬಂದರು ಎಂಥದ್ದು ಮಾತ್ರೆ ಕೊಡೋದು ಅದೆಲ್ಲ ನಮಗೆ ಗೊತ್ತಿರ್ತದೆ.
ಹ್ಞೂ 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 ಹ್ಞೂ
ಮತ್ತು ನಾವೇ ಆರೈಕೆ ಮಾಡುತ್ತೇವೆ. ನಾವು ಒಂದು 3-4 ಮಂದಿ ಇದಕ್ಕೆ ಸ್ಟಾಫ್ ಇದ್ದಾರೆ, ಅವರೊಟ್ಟಿಗೆ ಜೊತೆ ಸೇರಿ ನಾನೇ ಇದು ಮಾಡ್ತಾ ಇದ್ದೇನೆ.
ಹ್ಞೂ. ಓಕೆ.
ಮರಿ ಇಡದಾಗೆ ನಾವಿಲ್ಲಿ ಸಂತಾನಹರಣ ಚಿಕಿತ್ಸೆ ಮಾಡ್ತೇವೆ.
ಹ್ಞೂ
ಅದು ಸಹ ಹೊರಗಡೆ ಸಾಕು ನಾಯಿಗಳಿಗೂ ಸಹ ನಾವು ಮಾಡ್ತೇವೆ, ಫ್ರೀಯಾಗಿ ಮಾಡ್ತೇವೆ.
ಹ್ಞೂ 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 ಹ್ಞೂ
ಈಗ ಒಂದು ಸಾಧಾರಣ ಒಂದು 22 ಕ್ಯಾಂಪ್ ನಾವು ಮಾಡಿದ್ದೇವೆ.
ಹ್ಞೂ ಹ್ಞೂ
ಸಾಧಾರಣ ಒಂದು 2000 ನಾಯಿಗಳಿಗೆ ಇಷ್ಟರವರೆಗೆ ನಾವು ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಒಮ್ಮೆ WVS ಅವರು ಬರ್ತಾರೆ, ಒಮ್ಮೊಮ್ಮೆ ಖಾಸಗಿ ಡಾಕ್ಟರನ್ನು ನಾವು ಬೆಂಗಳೂರಿಂದ ಕರೆಸಿ ಇಲ್ಲಿ ಮಾಡ್ತೇವೆ.
ಹ್ಞೂ ಹ್ಞೂ. ಇಂಥ ಗ್ರಾಮೀಣ ಭಾಗದಲ್ಲಿ ನೀವು ಒಂದು ಸುಸಜ್ಜಿತ ಬ್ಯಾಡ್ಮಿಂಟನ್ ಇಂಡೋರ್ ಸ್ಟೇಡಿಯಮನ್ನು ನಿರ್ಮಾಣ ಮಾಡಿದ್ದೀರಿ.
ಹೌದು.
ಏನು ನೀವು ಬ್ಯಾಡ್ಮಿಂಟನ್ ಕೋರ್ಟ್ ಮಾಡಿದ ಹಿನ್ನೆಲೆ ಏನು?
ಬ್ಯಾಡ್ಮಿಂಟನ್ ಕೋರ್ಟ್ ಅಂದರೆ ನನಗೆ ಆಕ್ಸಿಡೆಂಟ್ ಆಗಿತ್ತು 2000 ಇಸ್ವಿಯಲ್ಲಿ.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಆಗಿ ನಮ್ಮದು ಕಾಲು ಕೈಯೆಲ್ಲ ಕಟ್ಟಾಗಿತ್ತು.
ಹ್ಞೂ ಹ್ಞೂ
ಅಂದರೆ ನಮ್ಮ ಕಾಲು ಕೈಯಲ್ಲೆಲ್ಲ ರಾಡ್ ಉಂಟು.
ಹ್ಞೂ
ಅದಕ್ಕೆ ನಾನು ಮುಂಚೆ ಕ್ರಿಕೆಟ್ ಆಡ್ತಿದ್ದೆ. ಕ್ರಿಕೆಟ್ ಆಡಲಿಕ್ಕೆ ಆಗಲಿಲ್ಲ ಅಂತ ನಾನು ಬ್ಯಾಡ್ಮಿಂಟನ್ಗೆ ಡಾಕ್ಟರ್ ಬ್ಯಾಡ್ಮಿಂಟನ್ ಆಡಿದರೆ ಅದರಲ್ಲಿ 14 ಯೋಗಾಸನ ಉಂಟು.
ಹ್ಞೂ ಹ್ಞೂ ಹ್ಞೂ
ಬ್ಯಾಡ್ಮಿಂಟನಲ್ಲಿ ನಾವು ಗೊತ್ತಿಲ್ಲದೆ ಆ ಯೋಗಾಸನ ಮಾಡ್ತಾ ಇರ್ತೇವೆ ಆಡುವಾಗ. ಹಾಗೆ ನಾನು ಬ್ಯಾಡ್ಮಿಂಟನ್ ಸ್ಟೇಡಿಯಂ ಮಾಡಿದ್ದು. ಅದರಲ್ಲಿ ಕೋಚಿಂಗ್ ಎಲ್ಲ ನಾನು ಅಂದರೆ ಜಿಲ್ಲಾ ಮಟ್ಟದ ಬ್ಯಾಡ್ಮಿಂಟನ್ ಪ್ಲೇಯರು. ಹಾಗೆ ನಾನು ಕೋಚಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದು.
ಈ ಆಕ್ಸಿಡೆಂಟ್ ಆದ ಮೇಲೆ ನೀವು ಬ್ಯಾಡ್ಮಿಂಟನ್ ಆಡ್ಲಿಕ್ಕೆ ಶುರು ಮಾಡಿ ಅದರಲ್ಲಿ ನೀವು ಜಿಲ್ಲಾ ಮಟ್ಟದ ಪ್ಲೇಯರ್ ಆಗಿ ಆಟ ಆಡಿದ್ದೀರಿ.
ಹೌದು ಹೌದೌದು, ಪ್ಲೇಯರ್ ಆಗಿ ಆಟ ಆಡಿದ್ದೇನೆ.
ಹಾಂ ಹಾಂ.
ಮತ್ತು ಹಲವು ಪ್ರಶಸ್ತಿ ಉಂಟು ಅಲ್ಲಿ ನಿಮ್ಮ ಎದುರು ಉಂಟು ಬೇಕಾದರೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಸ್ಟೇಡಿಯಮ್ಮಲ್ಲಿ ನಾವು ಮಕ್ಕಳಿಗೆ ಕೋಚಿಂಗ್ ಎಲ್ಲ ಕೊಡ್ತೇನೆ, ಅಂದರೆ ಫ್ರೀಯಾಗಿ, ನಾವು ದುಡ್ಡು ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಅವ್ರು ಏನಾದರೂ ಹಾಕಿದರೆ ಈ ಅನ್ನ ನಾಯಿಗಳಿಗೆ ದನಗಳಿಗೆ ಹೋಗ್ತದೆ.
ಹ್ಞೂ ಹ್ಞೂ
ಮತ್ತು ಕೆಲವರು ಆಡಲಿಕ್ಕೆ ಬರ್ತಾರೆ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಆಡಲಿಕ್ಕೆ ಬರ್ತಾರೆ. ಅವರು ಸಹ ಏನಾದರೂ ಡೊನೇಷನ್ ಏನಾದರೂ ಕೊಡೋದಾದರೆ ನಾಯಿಗಳಿಗೆ ಹಾಕಿ, ಇಲ್ಲದ್ರೆ ದನಗಳಿಗೆ ಡೊನೇಷನ್ ಬಾಕ್ಸಿಗೆ ಹಾಕಿ ಅಂತ ಹೇಳ್ತೇನೆ.
ಹ್ಞೂ
ಆ ರೀತಿ ಈಗ ನಡೀತಾ ಉಂಟು. ಮತ್ತು ಕೆಲವರು ಡೋನರ್ಸ್ ಇದ್ದಾರೆ, ಅಂದರೆ ಮೈಸೂರಲ್ಲಿ ನಮ್ಮದು ದೊಡ್ಡ ಮಟ್ಟದಲ್ಲಿ ಮೈಸೂರಿನವರೊಬ್ಬರು ಇಬ್ಬರು ಇದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ಜಗನ್ನಾಥ್ ಶೆಣೈ ಮತ್ತು ಅವರದ ತಮ್ಮ ಗೋಪಿನಾಥ್ ಶೆಣೈ ಅವರು ಫ್ಯಾಮಿಲಿ
ಜಗನ್ನಾಥ್ ಶೆಣೈ ಆಫ್ ಗಣೇಶ್ ಬೀಡಿಸಾ?
ಬೇಡಿ. ಹೌದು, ಅವರು ನನಗೆ ತುಂಬ ಉಪಕಾರ ಮಾಡಿದ್ದಾರೆ.
ಹಾಂ ಹಾಂ.
ಮತ್ತು ಜಯರಾಮ್ ಪಾಟೀಲ್ ಅಂತ ಒಬ್ಬರು ಇದ್ದಾರೆ ಮೈಸೂರವರು, ಅವರೆಲ್ಲ ತುಂಬ ಉಪಕಾರ ಮಾಡಿದ್ದಾರೆ ನಮ್ಮ ಸಂಸ್ಥೆಗೆ.
ಹ್ಞೂ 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 ಹ್ಞೂ
ಈಗ ಸಹ ಉಪಕಾರ ಮಾಡ್ತಿದ್ದಾರೆ. ಮತ್ತೊಬ್ಬರು ರಾಮಚಂದ್ರ ಭಟ್ರು ಅಂತ ಇದ್ದಾರೆ ಕುಂದಾಪುರದವರು, ಅವರು ಸಹ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವರು ಪ್ರತಿ ತಿಂಗಳು ಇಷ್ಟ ಅಂತ ನನಗೆ ಬೆಂಗಳೂರಿಂದ ಸುಧಾ ಜವಗಲ್ ಅಂತ ಒಬ್ಬರಿದ್ದಾರೆ, ಮತ್ತು ರೇಣುಕಮ್ಮ ಅಂತ ಒಬ್ಬರಿದ್ದಾರೆ ಚಳ್ಳಕೆರೆ ಅವರು, ಮತ್ತು ಮಮತಾ ಭಟ್ ಅಂತ ಇದ್ದಾರೆ ಬೆಂಗಳೂರವರು.
ಹ್ಞೂ
ಅವರೆಲ್ಲ ಪ್ರತಿ ತಿಂಗಳು ಇಷ್ಟ ಅಂತ ನಮಗೆ ಅಂದರೆ ದನಗಳಿಗೆ ಹಾಕ್ತಾರೆ, ಇದು ಡೊನೇಷನ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈಗ ನಡೀತಾ ಉಂಟು. ಇಲ್ಲದ್ರೆ ತುಂಬ ಕಷ್ಟ ಆಗ್ತಿತ್ತು.
ಹ್ಞೂ ಹ್ಞೂ
ಈಗಾಗಲೇ ಇದು ನಾವು ಸ್ವಲ್ಪ ಕಷ್ಟದಲ್ಲಿದ್ದೇವೆ, ಅಂದರೆ ಮೇಂಟೈನ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಜನ ಡೊನೇಷನ್ ಕೊಟ್ಟರೆ ಅದು ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಇದೆಯಾ ಅದಕ್ಕೆ?
ಹೌದು, ಉಂಟು, ಎಲ್ಲ ಉಂಟು, 80G ಎಲ್ಲ ಉಂಟು.
80G. ಹಾಂ ಹಾಂ,
ಅವರಿಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗ್ತದೆ.
ಸಿಗ್ತದೆ.
ಹೌದು ಹೌದು.
ಓಕೆ. ಅವರು ಯಾವ ಥರ ನಿಮಗೆ ಡೊನೇಷನನ್ನು ತಲುಪಿಸ್ಬೋದು?
ಹೇಗೆ ನಮ್ಮ ಅಕೌಂಟಿಗೆ ಅಕೌಂಟ್ ನಂಬರ್ ನಾವು ಇದು ಮಾಡ್ತೇವೆ ಅವರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಹಾಕಿದರೆ ಟ್ರಸ್ಟ್ ಇದು ಅಕೌಂಟಿಗೆ ಹೋಗ್ತದೆ. ನಮ್ಮದು ಟ್ರಸ್ಟ್ನಲ್ಲಿ ಆ್ಯಂಬುಲೆನ್ಸ್ ಇದು ವ್ಯವಸ್ಥೆ ಸಹ ಈಗ ಬಂದಿದೆ, ಪೆಟ್ ಆ್ಯಂಬುಲೆನ್ಸ್ ಅಂತ ಮಾಡಿ.
ಹಾಂ ಹಾಂ. ಓಕೆ.
ಇದರಲ್ಲಿ ನಾಯಿಗಳಿಗೆ ಪೆಟ್ಟಾದರೆ, ಎಲ್ಲಾದರೂ ಆಕ್ಸಿಡೆಂಟ್ ಆದರೆ ನಾವು ಹೋಗಿ ಅಲ್ಲಿಂದ ರೆಸ್ಕ್ಯೂ ಮಾಡಿ ತರ್ತೇವೆ.
ಹ್ಞೂ
ಇದನ್ನು ನಮ್ಮ ಶ್ರದ್ಧಕ್ಕ ಇದ್ದಾರೆ, ಅಯ್ಯೋ ಶ್ರದ್ಧಾ ಅಂತ ಒಬ್ಬರು ಇವರಿದ್ದಾರೆ, ಅವರು ಅವರ ಯೂಟ್ಯೂಬರ್ ಇದ್ದಾರೆ.
ಯೂಟ್ಯೂಬರ್. ಹಾಂ.
ಅವರ ತಂದೆಯವರು ನಮಗೆ ಇದು ದಾನವಾಗಿ ನೀಡಿದ್ದಾರೆ.
ಓ, ಶ್ರೀ ವರ್ಧಮಾನ್ ಜೈನ್ ಅವರು.
ವರ್ಧಮಾನ್ ಜೈನ್ ಅವರು ನಮಗೆ ದಾನ ಮಾಡಿದ್ದಾರೆ.
ಹಾಂ ಹಾಂ. ಓಕೆ.
ಅವರ ಹೆಂಡತಿಯ ಇದು ಅವರು ತೀರಿ ಹೋಗಿದ್ದಾರೆ.
ಹಾಂ ಹಾಂ.
ಹಾಗೆ ಅವರ ಸವಿ ನೆನಪಿಗೆ ಇದನ್ನು ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ.
ಓ, ಇಲ್ಲಿ ಎಲ್ಲ ನಾಯಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸಿರ್ತೀರಾ ನೀವು?
ಹೌದು, ನಮ್ಮದು ಎಲ್ಲ ನಾಯಿಗಳಿಗೆ ವ್ಯಾಕ್ಸಿನೇಷನ್ ಆಗಿರ್ತವೆ.
ಹ್ಞೂ
ಮತ್ತು ನಮ್ಮದು ಎಲ್ಲ ಹೆಣ್ಣು ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಮಾಡಿಸ್ತೇವೆ.
ಹ್ಞೂ
ಯಾಕೆಂದರೆ ಇಲ್ಲಿದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ, ಪುನಃ ಸಮಸ್ಯೆ ಆಗ್ತದೆ. ಹಾಗೆ ಮತ್ತು ಬೀದಿಯಲ್ಲಿ ಬಿಡುವ ಒಂದು ಸಂಖ್ಯೆ ಆದಷ್ಟು ಕಡಿಮೆ ಆಗಲಿ ಅಂತ ನಾವು ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿಸ್ತಾ ಇರ್ತೇವೆ.
ಗೋಶಾಲೆಯಲ್ಲಿರುವ ಗೋವುಗಳನ್ನು ಕೂಡ ಅಡಾಪ್ಷನ್ ಮಾಡ್ಕೊಳ್ಬೋದು ಅಲ್ವಾ?
ಹಾಗೆ ಮಾಡ್ಬೋದು.
ಹಾಂ ಹಾಂ.
ಅಂದರೆ ಇಲ್ಲೇ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದರ ಹೆಸರಲ್ಲಿ ಏನಾದರೂ ವರ್ಷಕ್ಕೆ ಇಷ್ಟ ಅಂತ ಅಂದರೆ ಒಂದು ದನಕ್ಕೆ ಒಂದು 11,000 ಖರ್ಚಂತ ನಮ್ಮ ಇದರಿಂದ ಒಂದು ಅನುಭವದ ಇದು ಮಾಡಿದ್ದೇವೆ.
ಹ್ಞೂ ಹ್ಞೂ ಓಕೆ.
ಅದು ಕೊಟ್ಟರು ಸಹ ಆಗ್ತದೆ.
ಹ್ಞೂ
ಒಂದು ದನವನ್ನು ಅಡಾಪ್ಟ್ ಮಾಡಿಕೊಳ್ಬೋದು ಯಾರು ಸಹ.
ಹ್ಞೂ ಒಂದು ದನವನ್ನು ಒಂದು ವರ್ಷಕ್ಕೆ 11,000 ರೂಪಾಯಿ ಅಡಾಪ್ಟ್ ಮಾಡಿಕೊಳ್ಳಿಕ್ಕಿರುವಂಥ ಖರ್ಚು.
11,000, 11,000. ಹೌದು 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 ಹೌದು.
ಓಕೆ.
ಹಾಂ
ಆಮೇಲೆ ಇಲ್ಲಿ ಹಸುಗಳಿಗೂ ಕೂಡ ಏನು ಆರೋಗ್ಯ ಸಮಸ್ಯೆ ಬಂದರೆ ನಿಮಗೆ ಏನು ಪಶುವೈದ್ಯರ ಸಂಪರ್ಕ ಆಗ್ತದೆಯಾ?
ಹಾಂ ಹೌದೌದು, ಆಗ್ತದೆ ಆಗ್ತದೆ.
ಹ್ಞೂ
ಪಶು ವೈದ್ಯಾಧಿಕಾರಿಗಳು ತುಂಬ ಜನ ಇದ್ದಾರೆ.
ಹ್ಞೂ
ನಮ್ಮ ಫ್ರೀಯಾಗಿ ಇಲ್ಲಿ ಸರ್ವಿಸ್ ಕೊಡ್ತಾರೆ. ಡಾಕ್ಟರ್ ಅದೇ ಹರೀಶ್ ತಾಮಣ್ಕರ್ ಅಂತ ಇದ್ದಾರೆ, ಮತ್ತು ಶಮಂತ್ ಅಂತ, ಡಾಕ್ಟರ್ ಶಮಂತ್ ಅಂತ ಇದ್ದಾರೆ, ಇದು ಕಾರ್ಕಳದ್ದು ವಾಸುದೇವ್ ಪೈ ಸರ್ ಇದ್ದಾರೆ, ಸರ್ಜನ್ ಅವರು, ಮತ್ತು ಅರುಣ್ ಸರ್ ಅಂತ ಇದ್ದಾರೆ, ನಿಟ್ಟೆ ಅವರು, ಮತ್ತು ಸೂರಜ್ ಅವರಂತ ಇಬ್ಬರು, ಮತ್ತೊಬ್ಬರು ಡಾಕ್ಟರ್ ಇದ್ದಾರೆ.
ಹ್ಞೂ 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 ಹ್ಞೂ.
ಅವರೆಲ್ಲ ಒಂದೇ ಇದರಲ್ಲಿ ಗ್ರೂಪಲ್ಲಿ ನಮಗೆ ಸಹಾಯ ಮಾಡ್ತಾರೆ.
ಓಕೆ ಓಕೆ.
ಹಾಂ.
ನಾನು ಡಾಕ್ಟರ್ ಹರೀಶ್ ತಾಮನ್ಕರ್ ಅಂತ, ನಿವೃತ್ತ ಉಪನಿರ್ದೇಶಕ, ಪಶುಪಾಲನಾ ಇಲಾಖೆಯಲ್ಲಿದ್ದೆ.
ಹ್ಞೂ ಹ್ಞೂ. ಓಕೆ
ಈಗ ಕಳೆದ 1.5 ವರ್ಷದಿಂದ ಈ ಪಶು ಸಂಜೀವಿನಿ ಅಂದರೆ ಈ ಎಮರ್ಜೆನ್ಸಿ ವೆಟರ್ನರಿ ಕ್ಲಿನಿಕ್ ಅಂತಿದೆ, ಅದರಲ್ಲಿ ಪಶುವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ. ಈ ಗೋಶಾಲೆದು ವೈಶಿಷ್ಟ್ಯ ಏನು?
ಇದು ಅನಾಥ ಮತ್ತು ಅಪಘಾತ ಸಂಭವಿಸಿ ಕೈಕಾಲು ಮುರಿದ ಅಥವಾ ಈ ಥರ ಇದರಲ್ಲಿ ಹಾಲು ಕಮರ್ಷಿಯಲ್ ಅಲ್ಲ, ಇದು ವಾಣಿಜ್ಯ ಉದ್ದೇಶಕ್ಕೆ ಮಾಡಿದ್ದಲ್ಲ.
ಓಕೆ.
ಇದು ಕೇವಲ ಒಂದು ಅನಾಥ ಗೋವುಗಳ ಒಂದು ಪಾಲನಾ ಕೇಂದ್ರ.
ಹ್ಞೂ
ಅಂದರೆ ಇಂಥ ಗೋಶಾಲೆ ಸಿಗುವುದು ಭಾಳ ಕಷ್ಟ. ಎಲ್ಲ ಕಡೆ ಏನು ಮಾಡ್ತಾರೆ, ಹಾಲು ಅಲ್ಲ ಅದು ಮಾಡ್ತಾ ಇದ್ದಾರೆ, ಹಾಲು ಮಾರಿ ಅದರಲ್ಲಿ ಬರೋ ಉತ್ಪನ್ನವನ್ನು ಮಾಡಿ ಗೋಶಾಲೆ ನಡೆಸೋದು ಬೇರೆ. ಇದು ಕೇವಲ ಹಾಲಿನ ಯಾವುದೇ ಇದಿಲ್ಲ ಇದರಲ್ಲಿ, ಹಾಲು ಕೊಡುವ ಹಸುಗಳು ಯಾವುದೂ ಇಲ್ಲ. ಹೆಚ್ಚಿನಾಗಿ ಗಂಡು ಗಂಡು ಹೋರಿಗಳಿದ್ದಾವೆ, ಮತ್ತು ಹಸುಗಳಿದ್ದಾವೆ, ಮತ್ತು ಕೆಲವು ಕಾಯಿಲೆಯಿಂದ ಕೆಚ್ಚಲು ಬಾವು ಬಂದು ಅವರಿಗೆ ಬೇಡ ಅಂದರೆ ರೈತರು ತಂದು ಇಲ್ಲಿ ಬಿಟ್ಟು ಹೋಗ್ತಾರೆ. ಹಾಲು ನಿಷ್ಪ್ರಯೋಜಕ ಜಾನುವಾರು, ಅವರನ್ನು ಇವರು ಸಾಕ್ತಾರೆ ಆ ಜಾನುವಾರು, ಅದು ವೈಶಿಷ್ಟ್ಯ. ಅದರ ಒಟ್ಟಿಗೆ ಒಂದು ನೀವು ನೋಡಿರ್ಬೋದು ಈಗಾಗಲೇ ನಾಯಿಗಳನ್ನು ಮೊದಲು ಈ ಹಿಂದಿನಿಂದಲೇ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ ahimsa animal care trust ಅವ್ರದ್ದು.
ಹ್ಞೂ.
ಅದು ತುಂಬ ವರ್ಷಗಳಿಂದ ನಡೀತದೆ, ಮತ್ತು ಅದು ಆ ಸೇವೆ ಭಾಳ ದೊಡ್ಡದು, ಯಾರೂ ಮಾಡ್ತಾ ಇಲ್ಲ ಆ ಥರ.
ಓಕೆ
ಅಂದರೆ ಪ್ರಾಣಿಗಳ ಮೇಲಿನ ಪ್ರೀತಿ ಅಷ್ಟಿದೆ ಅವರಿಗೆ. ಮತ್ತು ಅದಕ್ಕೆ ಖರ್ಚು ಭಾಳ ಆಗ್ತದೆ, ದಾನಿಗಳು ಕಡಿಮೆ ಆಗ್ತಾ ಇದ್ದಾರೆ, ಖರ್ಚು ಸರಿದೂಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ಕೆಲವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ.
ಓಕೆ. ಸೊ ನಿಮ್ಮ ಸರ್ವಿಸ್ ಕೂಡ ಇಲ್ಲಿ ಭಾಳ ಮುಖ್ಯ ಅಂತ ಅನ್ಕೋತೀನಿ ನಾನು.
ಹೌದು, ಅವ್ರದ್ದು ಮೇಯ್ನ್ ಸಾಕ್ತಾರಲ್ಲ 365 ದಿನ ಅದರೊಟ್ಟಿಗೆ, ಅಂದರೆ ಹೋರಾಟನೇ ಅದೊಂದು ಮೂಕ ಪ್ರಾಣಿಗಳ ಒಟ್ಟಿಗೆ.
ನಿಜವಾಗ್ಲೂ ನಿಜ.
ಮತ್ತು ಅದಕ್ಕಿಂತ ಜಾಸ್ತಿ ಇಲ್ಲಿ ಇನ್ನೂ ಕೂಡ ಹೆಚ್ಚಿನ ಅನುದಾನ ಬರಬೇಕಿತ್ತು.
ಓಕೆ ಓಕೆ. ಹ್ಞೂ.
ಸರ್ಕಾರದಿಂದ ಯಾವುದೇ ಅನುದಾನ ಇನ್ನೂವರೆಗೆ ಸಿಗ್ತಾ ಇಲ್ಲ.
ಓಕೆ
ಇನ್ನೂ ಪ್ರಯತ್ನ ಮಾಡಬೇಕಾಗಿದೆ ಅದಕ್ಕೆ.
ಓಕೆ.
ತುಂಬ thanks ಮತ್ತು Wide Angle ಜೊತೆ ನೀವು ಮಾತಾಡಿದ್ದಕ್ಕೆ ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ಕೂಡ ಧನ್ಯವಾದಗಳು.
ಸರ್, ಇದು ಅಡಿಗೆ ರೂಮು.
ಹ್ಞೂ.
ಇಲ್ಲಿ ಈಗ ಅನ್ನ ಬೇಯಿಸ್ಲಿಕ್ಕೆ ಹಾಕ್ತಾರೆ.
ಓ.
ದಿನಕ್ಕೆ ಈಗ ಒಮ್ಮೆಗೆ 40 kg ಅನ್ನ ಬೇಯ್ತದೆ ಇದರಲ್ಲಿ.
ಹಾಂ ಹಾಂ.
ದಿನ 40 kg ಅಕ್ಕಿ ಬೇಕಾಗ್ತದೆ. ಮತ್ತೆ 18 ಲೀಟರ್ ಮೊಸರು. ಇಲ್ಲಿ ಈಗ ಅಕ್ಕಿ ಇದು ಮಾಡ್ತಾ ಇದ್ದೇವೆ.
ಓ, ಇದು ನಾಯಿಗಳಿಗೋಸ್ಕರ ನೀವು ರೆಡಿ ಮಾಡೋದು?
ಹೌದು ಹೌದು, ಇಲ್ಲಿ ನಾಯಿಗಳಿಗೆ ರೆಡಿ ಮಾಡ್ತೇವೆ ಹಾಗೆ.
ಹಾಂ.
ಮತ್ತೆ ರಸ್ಕ್, ಚಪಾತಿ, ಇಲ್ಲದ್ರೆ ಇದು ಬ್ರೆಡ್ ಏನಾದರೂ ಹಾಕ್ತೇವೆ.
ಹ್ಞೂ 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 ಹ್ಞೂ.
ಒಂದು ಎರಡು ಹೊತ್ತು ಫೀಡ್ ಕೊಡ್ತೇವೆ ನಾಯಿಗಳಿಗೆ ಹಾಗೆ.
ಓ ಓ
ಇದು ಈಗ ತಯಾರಿ ಮಾಡ್ತಿದ್ದಾರೆ ಅನ್ನ ಈಗ.
ಓ. ಸೊ ಇದೀಗ ರೆಡಿ ಆಗ್ತಾ ಇರೋದು ನಾಯಿಗಳಿಗೆ ಅನ್ನ ರೆಡಿ ಮಾಡ್ತಾ ಇರೋದು.
ಹೌದು, ಇದು ಹೌದು, ಇದು ಸಾಯಂಕಾಲ ಬಿಸ್ಕಿಟ್ ಎಲ್ಲ ಹಾಕ್ತಾರೆ.
ಹಾಂ ಹಾಂ.
ಇದಕ್ಕೆ ಇದು ಸಾಯಂಕಾಲಕ್ಕೆ ಬಿಸ್ಕಿಟ್ ಎಲ್ಲ ಇದು ಮಾಡ್ತಾರೆ.
ಓ
ಒಂದು ಬಿಸ್ಕಿಟ್ ಕೊಡ್ತೇವೆ, ಇಲ್ಲಾಂದ್ರೆ ಚಪಾತಿ ಕೊಡ್ತೇವೆ.
ಓಹೋ.
ಯಾರಾದರೂ ಬರ್ತ್ಡೇ ದಿವಸ ಏನಾದರೂ ಬಿಸ್ಕಿಟ್ ಚಪಾತಿ ಏನಾದರೂ ಕೊಂಡು ಬರ್ತಾರೆ, ಅದನ್ನೆಲ್ಲ ಮುರಿದು ಸಾಯಂಕಾಲ ಫೀಡ್ ಕೊಡ್ತೇವೆ.
ಹಾಂ ಹಾಂ. ಓ. ಓಕೆ.
ಹಾಗೆ ದಿನ ಒಂದು ಸಾಧಾರಣ ಒಂದು 11,000ದವರೆಗೆ ಖರ್ಚು ಬೀಳ್ತದೆ ದಿನಕ್ಕೆ, ಒಂದು ದಿನ ನಾಯಿಗಳಿಗೆ ಮಾತ್ರ.
ದಿನಕ್ಕೆ ನಾಯಿಗಳಿಗೆ ಮಾತ್ರವಾ? ಹಾಂ ಹಾಂ.
ಮತ್ತು ಇವರು ನಮ್ಮ ತಾಯಿ ಲಲಿತಮ್ಮ ಅಂತ. ಇವರು ನನ್ನ ಎಲ್ಲ ಕೆಲಸಕ್ಕೆ ಇವರೇ ಸಪೋರ್ಟು.
ಸೊ ನಾಯಿ ಅಂದರೆ ನಿಮಗೂ ತುಂಬ ಇಷ್ಟನಾ?
ಸರಿ.
ಹಾಂ ಹಾಂ.
ಸೌಖ್ಯ ಇಲ್ಲ, ಈಗ ಆಗಿದೆ.
ಸರಿ ಸರಿ ಸರಿ.
ಮುಂಚೆಲ್ಲ ಸಹಾಯ ಮಾಡ್ತಿದ್ರು, ಮತ್ತೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಂ, ಆಗಲಿ. ವೀಕ್ಷಕರೇ, ಇದು ahimsa ಅನಿಮಲ್ care ಟ್ರಸ್ಟ್ನ ಟೀಮ್. ಇವರನ್ನು ಸ್ವಲ್ಪ ಪರಿಚಯ ಮಾಡಿಕೊಡಿ ವೀರು ಅವರೇ.
ಇವರು ಮಾಲತಿ ಅಂತ, ಕಳೆದ 16 ವರ್ಷದಿಂದ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓಕೆ.
ಇವರು ಮಮತಾ ಅಂತ, ಈ ಔಷಧಿ ಎಲ್ಲ ಕೊಡಲಿಕ್ಕೆ ಇವರು ಎಲ್ಲ ನಾಯಿಗಳಿಗೆಲ್ಲ.
ಸರಿ.
ಇವರು ಹರಿಣಿ ಅವರಂತ, ಇವರು ಗೋಶಾಲೆದೆಲ್ಲ ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ.
ಇವರು ಮಾಲತಿ ಅಂತ, ಈ dog shelter ಇದೆಲ್ಲ ಇವರೇ ಎಲ್ಲ ನೋಡ್ಕೊಳ್ತಾರೆ.
ಓಕೆ.
ಇವಳು ಇವರ ಮಗಳು ನೇಹ ಅಂತ, ಅವಳು ಸಹ ಕೆಲಸ ನಮ್ಮಲ್ಲಿ ಮಾಡ್ತಿದ್ದಾಳೆ.
ಹ್ಞೂ ಹ್ಞೂ. ಓಕೆ.
ಇವರು ಅಕೌಂಟೆಂಟ್ ನಮ್ಮದು, ಅಕೌಂಟ್ ಇದೆಲ್ಲ ಇವರೇ ನೋಡ್ಕೊಳ್ತಾರೆ.
ಓಕೆ. ಹಾಂ, ನಿಮ್ಮ ಟ್ರಸ್ಟಿದ್ದ ಅಕೌಂಟ್ಸ್ ಎಲ್ಲ ಇವ್ರು ನೋಡಿಕೊಳ್ತಾರೆ.
ಹೌದು,
ಹೆಸರು?
ಇವರು ಪವನಶ್ರೀ ಅಂತ.
ಓಕೆ.
ಹಾಗೆ ಇವರು ವಾರಿಜಕ್ಕ ಅಂತ, ಕಳೆದ 20 ವರ್ಷದಿಂದ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓ, ಇವರೇನು ಸೀನಿಯರ್ ಮೋಸ್ಟ್ ಸ್ಟಾಫು?
ಹೌದು, ಸೀನಿಯರ್ ಇವರೇ.
ಆಗಲಿ.
ಹೌದು ಹೌದು. ಇವರು ಮಂಜು ಅಂತ, ಮಂಜುನಾಥ್ ಅಂತ. ಇವರು ಕಳೆದ 15 ವರ್ಷದಿಂದ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ.
ಮತ್ತು ಇವರು ರಾಮಚಂದ್ರ ಅಂತ, ಇವರು ಕಳೆದ 2 ವರ್ಷದಿಂದ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓಕೆ ಓಕೆ ಓಕೆ.
ಗೋಶಾಲೆದೆಲ್ಲ ದನಗಳಿಗೆ ಎಲ್ಲ ಏನಾದರೂ ಸಹಾಯ ಮಾಡಲಿಕ್ಕೆ ಅವರು ಬರ್ತಾರೆ.
ರೈಟ್.
ಹಾಗೆ ಇವರೆಲ್ಲ ನಮ್ಮ ಟೀಮ್ನಲ್ಲಿ ಕೆಲಸ.
ನೋಡಿ, ನಿಮ್ಮ ಗ್ರೂಪ್ ಫೋಟೋಗೆ ಜೊತೆ ಆಗಲಿಕ್ಕೆ ನಿಮ್ಮ ನಾಯಿಗಳು ಕೂಡ ಬಂದಿದ್ದಾವೆ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ನೀವೆಲ್ಲರೂ. ನಮ್ಮ Wide Angle ಟೀಮ್ನ ಪರವಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳು.
Thanks sir, thank you.
ಸ್ನೇಹಿತರೆ, ahimsa ಅನಿಮಲ್ care ಟ್ರಸ್ಟಿನ ಸಮಾಜಮುಖಿ ಕೈಂಕರ್ಯಕ್ಕೆ ನಿಮ್ಮ ಬೆಂಬಲದ ಅಗತ್ಯವಿದೆ. ಸರ್ವ ಜೀವಿಗಳಲ್ಲೂ ದೇವರನ್ನು ಕಾಣುವವರು ನಾವು. ವೀರು ಅವರು ಮಾಡುತ್ತಿರುವ ಸೇವೆಯನ್ನೇ ದೇವತಾ ಕಾರ್ಯವೆಂದು ಪರಿಗಣಿಸಿ ವೀಕ್ಷಕರು ತಮ್ಮ ಕೈಲಾದ ಧನ ಸಹಾಯವನ್ನು ಅವರಿಗೆ ಕಳುಹಿಸಿಕೊಡುವಂತೆ ಕಳಕಳಿಯ ವಿನಂತಿ. ಅದಕ್ಕಾಗಿ ಇಲ್ಲಿ ಕೊಟ್ಟಿರುವ ಸ್ಕ್ಯಾನರ್ ಅನ್ನು ಬಳಸಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.